Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಬಂದು ನಾನು ಸಹರಾಗೆ ಅಂತ ಹೋಗಿದ್ದೆ. ಮೈಸೂರಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, Sahara ಬಂದು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಗ್ರೌಂಡಲ್ಲಿ ಪ್ರತಿ ವರ್ಷವೂ ಇರುತ್ತೆ. ಇವಾಗಂತೂ ವರ್ಷದಲ್ಲಿ ಎರಡೆರಡು ಸಲ ಮಾಡ್ತಾರೆ. ಹಾಗೆ ಒಂದು 3-4 ತಿಂಗಳಿಗೆಲ್ಲ ಸ್ಟಾರ್ಟ್ ಆಗ್ತಾನೆ ಇರುತ್ತೆ, ಪ್ರತಿ ವರ್ಷವೂ ಇರುತ್ತೆ. ಮತ್ತು ಈ ವರ್ಷ ಕೂಡ ಇತ್ತು. ಅಂದರೆ ರೀಸೆಂಟಾಗಿ ನಾವು ಹೋಗಿದ್ವಿ ಒಂದು ಸಲ, ಲಾಸ್ಟ್ ಟೈಮ್ ಹೋಗಿದಾಗ ಸುಮಾರು ಬಟ್ಟೆಗಳು ಅದೆಲ್ಲ ತೊಗೊಂಡು ಬಂದಿದ್ವಿ. ಇವಾಗ ಜಸ್ಟ್ ನಮಗೇನು ಬಟ್ಟೆ ಏನು ಬೇಕಿದ್ದಿಲ್ಲ, ಸುಮ್ಮನೆ ನೋಡೋಣ ಯಾವುದಾದ್ರೂ ಏನಾದರೂ ತುಂಬ ಬಿಟ್ಟಿರೋಕ್ಕೆ ಆಗಲ್ಲ, ಲೈಕ್ ನೋಡಿದ ತಕ್ಷಣ ಇಷ್ಟ ಆಗಿ ತೊಗೊಳ್ಳೇಬೇಕು ಅನ್ಸೋದು ಏನಾದರೂ ಅನ್ಸಿದ್ರೆ ತೊಗೊಳ್ಳೋಣ, ಇಲ್ಲ ಅಂದರೆ ಏನು ಬೇಡ. ಹಾಗೆ ಇವಾಗ ನಮ್ಮದು ಯೂಟ್ಯೂಬ್ ಬೇರೆ ಸ್ಟಾರ್ಟ್ ಆಗಿದೆಯಲ್ವಾ, Sahara ಬೇರೆ ನಡೀತಾ ಇದೆ, ಒಂದು ವ್ಲಾಗ್ ಕೂಡ ಮಾಡ್ದಂಗೆ ಆಗುತ್ತೆ, ಎಲ್ಲ ನೋಡ್ದಂಗೆ ಆಗುತ್ತೆ ಅನ್ನೋ ಇಂಟೆನ್ಷನ್ ಇಟ್ಕೊಂಡೆ ಹೋಗಿದ್ದಿದ್ದು ಮೇಯ್ನು. ಇಲ್ಲಿ ನೋಡ್ತಿದ್ದೀರಲ್ವ, ಇಲ್ಲಿ ಎಷ್ಟೊಂದು ಬಟ್ಟೆಗಳಿತ್ತು. ಅದರಲ್ಲೂ ಈ ವೈಟ್ ಕಲರ್ ಟಾಪ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಂಗೆ ನೋಡ್ತಿದ್ರೇ ತೊಗೋಬೇಕು ಅನ್ನಿಸ್ತು. ಬಟ್ ತುಂಬ ಕಾಸ್ಟ್ಲಿ ಹೇಳಿದ್ರು ಅವರು. ಅದಕ್ಕೆ ಅರೌಂಡ್ 800 900 ಎಷ್ಟೋ ಹೇಳಿದ್ರು. ಅಷ್ಟು ಕೊಟ್ಟು ತೊಗೊಳ್ಳೋ ಥರ ಏನು ಇರಲಿಲ್ಲ ಅದು. ನಾರ್ಮಲ್ ಟಾಪೇ, ಬಟ್ ಫ್ಲವರ್ ಡೆಕೋ ಲೈಕ್ ಡಿಸೈನ್ ಎಲ್ಲ ಇದ್ದಿದ್ದರಿಂದ ಅವ್ರು ಅಷ್ಟೊಂದು ಹೇಳಿದ್ರು. ಮತ್ತು ನೆಗೋಷಿಯಬಲು ಇರಲಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ನೋಡ್ಕೊಂಡು ಹಾಗೆ ಸುಮ್ಮನೆ ಮುಂದೆ ಬಂದೆ ಅಷ್ಟೇ. ಇಲ್ಲಿ ಬಂದಮೇಲೆ ಇಲ್ಲಿ ನೋಡಿದ್ರಲ್ಲ, ಈ ಗೊಂಬೆ ಎಷ್ಟು ಚೆನ್ನಾಗಿದೆ, ಮನೆ <laughs> ಮುಂದೆ ಇಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೆಲ್ಲ ಹೋಮ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇತ್ತು. ಮತ್ತು ಈ ಅಂಗಡೀಲಿ ನಾವು ಲಾಸ್ಟ್ ಟೈಮ್ ಹೋಗಿದ್ದೆ ಅನ್ನಲ್ಲ, ಆವಾಗ ಇವ್ರ ಹತ್ರನೇ ಬಟ್ಟೆ ತೊಗೊಂಡಿದ್ದಿದ್ದು. ಇವ್ರು ಈ ವರ್ಷ ಇವಾಗ್ಲೂ ಮತ್ತೆ ಅಲ್ಲೇ ಬಟ್ಟೆ ಅಂಗಡಿ ಇಟ್ಟಿದ್ರು. ಸೊ ಕರೀತಾ ಇದ್ರು ಬನ್ನಿ ಮೇಡಮ್ ಅಂತ. ಸರಿ ಅಂದ್ಬಿಟ್ಟು ಹೋದ್ವಿ. ನಾನು ಹೇಳಿದೆ ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿದ್ದಿದ್ದು ನಾವು ಅಂತ. ಅವರು ಹಾಂ ಮ್ಯಾಮ್ ಗೊತ್ತಿದೆ ನನಗೆ, ಹಂಗೆ ಹಿಂಗೆ ಅಂತ ಅಂದರು. ಅಂದರೆ ಅವ್ರು ನೆನ್ಪಿಟ್ಕೊಂಡಿದ್ದಾರೆ. ಅದಾದಮೇಲೂ ಸ್ಟಾರ್ಟ್ ಆಗಿತ್ತು, ಮತ್ತು ಆವಾಗಲೂ ಹೋಗಿದ್ವಿ, ಹಾಗಾಗಿ ಅವ್ರಿಗೆ ಗೊತ್ತಿದೆ. ಇಲ್ಲೂ ಅಷ್ಟೇ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ 250ಯಿಂದ ಟಾಪ್ಗಳೆಲ್ಲ ಸ್ಟಾರ್ಟ್ ಆಗ್ತಾಯಿತ್ತು. ಇವ್ರ ಹತ್ರ ಅಫೋರ್ಡಬಲ್ ಇತ್ತು ಆ್ಯಕ್ಚುಲಿ, ಏನಿಲ್ಲ ತೊಗೊಬೋದಾಗಿತ್ತು. ಸೆಟ್ಸ್ ಎಲ್ಲ 600, 450 ಹಾಗೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ನಾವು ಸ್ವಲ್ಪ ಹಾಗೆ ಮುಂದೆ ಬಂತು ಅಂತಂದರೆ ಇಲ್ಲೆಲ್ಲ ಮಕ್ಕಳು ಬಟ್ಟೆಗಳೆಲ್ಲ ಇತ್ತು. ಇಲ್ಲಿ ನೋಡ್ತಿದ್ದೀರಲ್ಲ, ಮಕ್ಕಳು ಬಟ್ಟೆಗಳು, ಜೀನ್ಸ್ಗಳು ಎಲ್ಲನೂ ಇತ್ತು. ಇಲ್ಲಿ ಬಂದು ಪೂಜಾ ಐಟಮ್ಸ್ ಎಲ್ಲ ಇತ್ತು. ಗಂಧದ ಕಡ್ಡಿ, ಅದು ಬತ್ತಿ, ಆ ಥರದ್ದು ಮೊಂಬತ್ತಿ ಅಂತಾರಲ್ಲ ಆ ಥರದ್ದು ಅದೆಲ್ಲ ಇತ್ತು. ಇಲ್ಲೂ ಅಷ್ಟೇ ಬಟ್ಟೆಗಳು, ಇದೆಲ್ಲ ಸೆಟ್ಗಳು, ಚೂಡಿದಾರ್ ಟಾಪ್ಸು ಅದು. ಇದು ಬಂದು ಮ್ಯಾಟ್ಸು, ಮ್ಯಾಟ್ಸು ಅಷ್ಟೇ ಒಂದೊಂದು 800 900 ಹೇಳ್ತಾ ಇದ್ರು. ಅಂದರೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು, ಬಟ್ ತುಂಬ ಜಾಸ್ತಿ ಆಯಿತು. ಅಷ್ಟೊಂದು ಅಪ್ಪ, ಒಂದು 800 900 ಜಸ್ಟ್ ಮ್ಯಾಟಿಗೆ ಯಾರು ಕೊಡ್ತಾರೆ ಅನ್ನಿಸ್ತು ನನಗಂತೂ. ಅಷ್ಟೆಲ್ಲ ಕೊಟ್ಟು ನಾನು ಯಾವತ್ತೂ ತೊಗೊಂಡೇ ಇಲ್ಲ ಬಿಡಿ. ಮತ್ತು ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬಂದು ಇಯರಿಂಗ್ಸು, ಜುವೆಲ್ಸ್ ಎಲ್ಲ ಇತ್ತು. ಇಲ್ಲೆಲ್ಲ ನಿಜವಾಗ್ಲೂ ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತೊಗೋಬೇಕು ಅನ್ನಿಸ್ತಿತ್ತು. ಬಟ್ ನನಗೆ ಇವಾಗೇನು ಹಬ್ಬ ಏನು ಸದ್ಯಕ್ಕೆ ಎಲ್ಲೂ ಇಲ್ಲ, ನಾನು ಹೋಗೋದಿಲ್ಲ ಎಲ್ಲೂನು. ಇದು ಆಷಾಢ ಬೇರೆ, ಇನ್ನು ಬರೋ ಶ್ರಾವಣಕ್ಕೆ ಹಬ್ಬ, ಇನ್ನು ಒಂದು ತಿಂಗಳಿದೆಯಲ್ಲ, ನಿಧಾನಕ್ಕೆ ನೋಡೋಣ ಅಂದ್ಬಿಟ್ಟು ಬಂದುಬಿಟ್ಟೆ. ಬಟ್ ಚೆನ್ನಾಗಿತ್ತು ಅಲ್ಲಿ, ತುಂಬ ಕಮ್ಮಿ ರೇಟ್ಗೂ ಇತ್ತು ಎಲ್ಲನೂ. ಇಲ್ಲಿ ಬಂದರೆ ಇಲ್ಲೂ ಸುಮಾರು ಐಟಮ್ಸ್ ಎಲ್ಲ ಏನೇನೋ ಇಟ್ಟಿದ್ರಪ್ಪ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇನು ನನಗೂ ಸರಿಯಾಗಿ ಗೊತ್ತೇ ಆಗ್ತಿಲ್ಲ, ನಾನು ನೋಡ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ಜುವೆಲ್ಸೇ ಜಾಸ್ತಿ ಇಟ್ಟಿದ್ದರು, ಮತ್ತು ಉಪ್ಪಿನಕಾಯಿ, ಮಕ್ಕಳು ಆಟ ಸಾಮಾನುಗಳು ಜಾಸ್ತಿ ಇಟ್ಟಿದ್ದರು. ಮತ್ತು Weekend ಆಗಿರೋದ್ರಿಂದ ಸುಮಾರು ಜನ ಕೂಡ ಬಂದಿದ್ದರು. ನಾನು ಹೋಗಿದ್ದಿದ್ದು ಸ್ಯಾಟರ್ಡೇ, ಸೊ ಅಲ್ಲಿ ಸ್ಯಾಟರ್ಡೇ ಆಗಿದ್ದರಿಂದ ತುಂಬ ಜನ ಕೂಡ ಸೇರಿದರು. ಇಲ್ಲಿ ಆಟ ಸಾಮಾನುಗಳೆಲ್ಲ ಇತ್ತು, ಮಕ್ಕಳಿಗೆ ತುಂಬ ಇಷ್ಟ ಆಗೋ ಥರ. ಅಲ್ಲಿ ರೇಟ್ಸ್ ಕೂಡ ಪರವಾಗಿಲ್ಲ, ಕೆಲವೊಂದು ಅಂಗಡೀಲಿ ಜಾಸ್ತಿ ಇರ್ತಿತ್ತು, ಕೆಲವೊಂದು ಅಂಗಡೀಲಿ ಕಮ್ಮಿ ಇರ್ತಿತ್ತು. ನಾನು ಹೇಳಿದ್ನಲ್ಲ ಜ್ಯುವೆಲರಿ ಶಾಪ್ಸೇ ಜಾಸ್ತಿ ಇತ್ತು ಅಂತ. ಅದಕ್ಕೆ ನೋಡಿ ಇಯರಿಂಗ್ಸು ಎಷ್ಟು ಎರಡೆರಡು ಅಂಗಡಿ ಇಡ್ಬೋದು, ಅಂದರೆ ಎರಡೆರಡು ಅಂಗಡಿ ಫುಲ್ ಅವರವರೇ ಜುವೆಲ್ಸೇ ಇಟ್ಟಿರ್ತಿದ್ರು. ಹೆಣ್ಮಕ್ಳಿಗೆ ಆಬ್ವಿಯಸ್ಲಿ ಅದೇ ಫಸ್ಟ್ ಕಣ್ಣೋಗೋದು, ಹಾಗಾಗಿ ಅದೇನೇ ಜಾಸ್ತಿ ಇದ್ದಿದ್ದು. ಮತ್ತು ಬಟ್ಟೆಗಳು, ಖಾದಿ ಬಟ್ಟೆಗಳೆಲ್ಲ ಚೆನ್ನಾಗಿತ್ತು ಅದು, ಬಟ್ ಕಾಸ್ಟ್ಲಿನೇ ಇತ್ತು. ತುಂಬ ಚೆನ್ನಾಗಿತ್ತು ಎಲ್ಲ ಬಟ್ಟೆಗಳಾಗಲಿ. ಆಮೇಲೆ ನಾವು ಈ ಸಲ ಹೊಸದಾಗಿ ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಸಿಲ್ವರ್ ಅದು ಇರಲಿಲ್ಲ, ಒಂದು ಸಿಲ್ವರ್ ಜ್ಯುವೆಲರಿ ಶಾಪ್ ಕೂಡ ಅಲ್ಲಿ ಇಟ್ಟಿದ್ದಾರೆ. ಅದು ಕೂಡ ಚೆನ್ನಾಗಿತ್ತು. ಅಂದರೆ ಆಫ್ ಪ್ರೈಸು 50% ಆಫರ್ ನಡೀತಾ ಇತ್ತು ಅದು. ಇಯರಿಂಗ್ಸು, ರಿಂಗ್ಸು ಎಲ್ಲನೂ ಇತ್ತು. ಪ್ಯೂರ್ ಬೆಳ್ಳಿ ಅಂತ ಹೇಳಿದ್ರು, ಸಿಲ್ವರ್ ಅಂತ. ಚೆನ್ನಾಗಿತ್ತು ಅದನ್ನು ಕೂಡ. ರಿಂಗ್ಸ್ ಎಲ್ಲ ಜಸ್ಟ್ 450 ಹಾಗೆಲ್ಲ ಸ್ಟಾರ್ಟ್ ಆಗ್ತಾಯಿತ್ತು. ಚೆನ್ನಾಗಿತ್ತು ಆ ಅಂಗಡಿನೂ ಕೂಡ ನಾನು ನೋಡಿದೆ. ಇದು ಬಂದು ಜ್ಯುವೆಲರಿ ಹೇಳಿದ್ನಲ್ವ, ಇದೆಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಇದು ಸ್ಟಾರ್ಟಿಂಗೇ 450 500 ಅಂತ ಹೇಳ್ತಾಯಿದ್ರು. ಇಲ್ಲಿ ಬಂದರೆ ಪ್ಲೇಟ್ಸು, ಬೌಲ್ಸು, ಆ ಥರ ಗ್ಲಾಸು ಈ ಥರದ್ದೆಲ್ಲ ಇತ್ತು. ಇದೆಲ್ಲ ತುಂಬ ಕಮ್ಮಿನೇ ಇತ್ತು. ಒಂದೊಂದು 30 ರುಪೀಸಿಂದನೂ ಸ್ಟಾರ್ಟ್ ಆಗ್ತಾಯಿತ್ತು ಇಲ್ಲಿ. 30ಯಿಂದ 250 ತನಕನೂ ಇತ್ತು. 100 ರುಪೀಸು, ಒಂದು 60 ಇಲ್ಲಿ ನೋಡ್ತಿದ್ದೀರಲ್ಲ ಅದೆಲ್ಲ, ಇದೆಲ್ಲ 100 ರುಪೀಸ್ ಗ್ಲಾಸಸ್ ಎಲ್ಲ ಇತ್ತು. ಇದೆಲ್ಲನೂ ಚೆನ್ನಾಗೇ ಇತ್ತು. ಇದು ಹೊರಗಡೆ ಇಟ್ಟಿರೋದು ಆ್ಯಕ್ಚುಲಿ, ಇದು ಒಳಗಡೆ ಇಲ್ಲ, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಹೊರಗಡೆ ಇಟ್ಟಿದ್ದಾರೆ. ಈ ಥರ ಪಾಟ್ಸು ಇದೆಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ.
ನೋಡೋಕ್ಕಂತೂ ಒಳಗಡೆ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿಕೊಂಡು ತೊಗೊಳ್ತೀವೋ ಬಿಡ್ತೀವೋ, ಬಟ್ ನೋಡೋಕ್ಕಂತೂ ಟೈಮ್ ಹೋಗೋದು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೆಣ್ಮಕ್ಳಿಗೆ ಹಂಗೆ ಅಲ್ವಾ, ಈ ಥರ ಏನಾದರೂ ಇತ್ತು ಅಂದರೆ ನೋಡಿಕೊಂಡು ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಬರೋಕ್ಕೆ ತುಂಬ ಇಷ್ಟ ಆಗುತ್ತೆ. ನನಗೂ ಕೂಡ ಹಾಗೆಯೇ. ಇದ್ರ ಜೊತೆಗೆ ನನ್ನ ವ್ಲಾಗ್ನ ಇವತ್ತು ನಾನು ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಲೈಕ್, ಶೇರು, ಕಮೆಂಟು ಎಲ್ಲನೂ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ.